Bengaluru ಲ್ಲಿ ಪಬ್, Bar, ರೆಸ್ಟೋರೆಂಟ್ಗಳಿಗೆ ಸರ್ಕಾರದ ರೂಲ್ಸ್ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನುವಂತಾಗಿದೆ. ತಮಗಿಷ್ಟ ಬಂದಷ್ಟು ಟೈಮ್ ಓಪನ್ ಮಾಡ್ತಾರೆ, ಸರ್ವಿಸ್ ಕೊಡ್ತಾರೆ. ಹೀಗೆ ಕಳ್ಳಾಟವಾಡ್ತಿದ್ದ ಪಬ್, ಬಾರ್ಗಳಿಗೆ ಖಾಕಿ ಚಳಿ ಬಿಡಿಸಿದೆ. ಮಧ್ಯರಾತ್ರಿಯಾದ್ರೂ ಪೆಗ್ ಮೇಲೆ ಪೆಗ್ಗೇರಿಸ್ತಿದ್ದಾರೆ. ಪಬ್ಗಳಲ್ಲಿ ಹಾಕಿರೋ ಡಿಜೆ ಸದ್ದು ಇಡೀ ಏರಿಯಾ ತುಂಬೆಲ್ಲ ಗುಯ್ಗುಡ್ತಿದೆ. ಮಿಡ್ ನೈಟ್ ಆದ್ರೂ ರೂಲ್ಸ್ ಬ್ರೇಕ್ ಮಾಡ್ತಿದ್ದ ಪಬ್ ಮಾಲೀಕರಿಗೆ ಪೊಲೀಸರು ಶಾಕ್ ನೀಡಿದ್ದಾರೆ. ರಾತ್ರಿ 1 ಗಂಟೆಯಾದ್ರೂ ಪಬ್ಗಳು ಖುಲ್ಲಂ ಖುಲ್ಲಾ. ಪಾರ್ಟಿ, ಮೋಜು ಮಸ್ತಿ, ಖುದ್ದು ಫೀಲ್ಡ್ಗಿಳಿದ ಡಿಸಿಪಿ. ಸಿಲಿಕಾನ್ ಸಿಟಿಯಲ್ಲಿ ಪಬ್, Bar ಅಂಡ್ ರೆಸ್ಟೋರೆಂಟ್ ಮಾಲೀಕರು ಹೇಳೋರಿಲ್ಲ ಕೇಳೋರಿಲ್ಲ ಎಂಬಂತೆ ವರ್ತಿಸ್ತಿದ್ದಾರೆ. ಮಧ್ಯರಾತ್ರಿಯಾದ್ರೂ ಗ್ರಾಹಕರನ್ನ ನಶೆಯಲ್ಲಿ ತೇಲಾಡಿಸ್ತಿದ್ದಾರೆ. ಹೀಗೆ ಕಳ್ಳಾಟವಾಡ್ತಿದ್ದ ಪಬ್ಗಳಿಗೆ ಕೇಂದ್ರ ವಿಭಾಗದ ಡಿಸಿಪಿ ಬಿಸಿ ಮುಟ್ಟಿಸಿದ್ದಾರೆ. ಪಾರ್ಟಿಗಳಿಗೆ ಹಾಟ್ಸ್ಪಾಟ್ ಆಗಿರೋ ಎಂಜಿ ರೋಡ್, ಚರ್ಚ್ ಸ್ಟ್ರೀಟ್ನಲ್ಲಿ ಅತಿ ಹೆಚ್ಚು ಪಬ್, ರೆಸ್ಟೋರೆಂಟ್ಗಳಿವೆ. ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಇರೋ ವಿರಾಟ್ ಕೊಹ್ಲಿ ಮಾಲೀಕತ್ವದ 18 ಪಬ್ ಇತ್ತೀಚೆಗೆ ರಾತ್ರಿ 1 ಗಂಟೆ ಅವಧಿ ಮುಗಿದ ಬಳಿಕವೂ ಓಪನ್ ಆಗಿತ್ತು. ಈ ಸಂಬಂಧ ಪೊಲೀಸರು ಕೇಸ್ ಬುಕ್ ಮಾಡಿದ್ರು. ಇದರ ಬೆನ್ನಲ್ಲೇ ಶನಿವಾರ ರಾತ್ರಿ ಕೇಂದ್ರ ವಿಭಾಗದ ಪೊಲೀಸರು ಸ್ಪೆಷಲ್ ಡ್ರೈವ್ ಮಾಡಿದ್ರು. ಖುದ್ದು DCP Shekhar and team MG Road, Brigade Road, Church ಸ್ಟ್ರೀಟ್ನಲ್ಲಿರೋ bar and restaurant, ಪಬ್ಗಳ ಮೇಲೆ ದಾಳಿ ಮಾಡಿದ್ರು. ಮಧ್ಯರಾತ್ರಿ 1 ಗಂಟೆ ಬಳಿಕವೂ ಓಪನ್ ಆಗಿದ್ದ ಪಬ್ ಮಾಲೀಕರಿಗೆ ವಾರ್ನಿಂಗ್ ಕೊಟ್ರು.
ಬಾರ್ಸು, ರೆಸ್ಟೋರೆಂಟ್ಸು, Pubs ರಾತ್ರಿ ಅವಧಿ ಮೀರಿ ಕರ್ತವ್ಯ ನಿರ್ವಹಿಸ್ತಾ ಇರ್ತಾರೆ, ಕೆಲಸ ಮಾಡ್ತಾ ಇರ್ತಾರೆ, ಸಾರ್ವಜನಿಕರಿಗೆ ತಮ್ಮ ಸೇವೆಯನ್ನು ಒದಗಿಸ್ತಾ ಇರ್ತಾರೆ ಅಂತೇಳಿ ದೂರಿನ ಹಿನ್ನೆಲೆಯಲ್ಲಿ ಸುಮಾರು 15 ದಿನದಿಂದ ನಾವು ವಿಶೇಷ ಕಾರ್ಯಾಚರಣೆ ಕೈಗೊಂಡಿದ್ದೇವೆ. ಯಾವ ಯಾವ ಸ್ಥಳಗಳಲ್ಲಿ ಸರ್ಕಾರ ನಿಗದಿಪಡಿಸಿರ್ತಕ್ಕಂಥ ಅವಧಿ ಮೀರಿ ಏನು ತಮ್ಮ ಸೇವೆಯನ್ನು ಒದಗಿಸ್ತಾ ಇರ್ತಕ್ಕಂಥ ಬಾರ್ಸ್, ರೆಸ್ಟೋರೆಂಟ್ ಇರ್ಬೋದು, ಅದರ ಮೇಲೆ ಕಠಿಣ ಕ್ರಮ ಕೈಗೊಳ್ಳೋಕ್ಕೆ ನಾವು ಈಗಾಗಲೇ ಕಾರ್ಯಪ್ರವೃತ್ತರಾಗಿದ್ದೇವೆ.
ಏನೇ ಹೇಳಿ ನೈಟ್ ಲೈಫ್ಗೆ ಸಾಕ್ಷಿಯಾಗಿರೋ ಪಬ್ ಕಲ್ಚರ್ಗೆ ಇನ್ನಾದ್ರೂ ಮೂಗುದಾರ ಬೀಳುತ್ತಾ ಕಾದು ನೋಡಬೇಕು. ಪ್ರದೀಪ್ ಚಿಕ್ಕಾಟಿ, TV9, Bengaluru.